ಆ, ನಮ್ಮೆಲ್ಲ ತಂಡದ ಪರವಾಗಿ ಆ, ನಮ್ಮ ಹಿರಿಯ ಛಾಯಾಗ್ರಾಹಕರು ಮತ್ತೆ ಆ, ನಮ್ಮ ನಡುವೆ ನನ್ನ ಚಿತ್ರದ ಹೆಮ್ಮೆಯ ಪ್ರತಿರೂಪವಾಗಿರುವಂಥವ್ರು, ಆ, ಅವರು ಒಂದೆರಡು ಮಾತಾಡಲಿ ಅಂತ ನಾನು ಆಶಿಸ್ತೀನಿ.
ಆ, ಈ ಸಿನಿಮಾ ಮಾಡುವಾಗ ಸಾಕಷ್ಟು ವಿಷಯಗಳು ನಾನು ಈ ಪುಟ್ಟ ಹುಡುಗರಂತೆ ಆ, ನಾನು ಒಬ್ಬನಾಗಿ ಸಾಕಷ್ಟು ಆ, ಅದ್ಭುತ ಅನುಭವಗಳನ್ನ ಪಡ್ಕೊಂಡಿದ್ದೀನಿ. ಮತ್ತು ನಾನು ಬೆಂಗಳೂರಲ್ಲಿ ಹುಟ್ಟು ಬೆಳೆದವನಾಗಿ ಕನ್ನಡ ಭಾಷೆ ಎಷ್ಟು ಸೊಗಸು ಮತ್ತು ಸುಂದರ ಮತ್ತು ಸ್ವಚ್ಛ ಮತ್ತು ಅದರಲ್ಲಿ ಒಂದು ಮ್ಯೂಸಿಕಲ್ ಆಗಿತ್ತು ಅನ್ನೋದನ್ನ ಈ ಸಿನಿಮಾ ಮೂಲಕ ನಾನು ತಿಳ್ಕೊಂಡೆ. ಆ, ಹೆಚ್ಚು ಆ, ಆ ಭಾಗದ ಆ, ಸಿನಿಮಾಗಳನ್ನು ಮಾಡಬೇಕು ಅನ್ನೋ ಆಸೆ ನನಗೂ ಇದೆ. ನಾನಂತೂ ಎಂಜಾಯ್ ಮಾಡಿದ್ದೀನಿ ಮತ್ತು ನನ್ನ ಹೃದಯಕ್ಕೆ ಈ ಸಿನಿಮಾ ಮುಟ್ಟಿದೆ. ಸೊ ನಿಮಗೂ ಹಾಗೆ ಅನಿಸಿದೆ ಅಂತ ಕಾಣುತ್ತೆ, ಅನ್ಸಿ ಅನ್ಕೊಂಡಿದ್ದೀನಿ. ಸೊ ನಿಮ್ಗೆ ಇಷ್ಟ ಆದಲ್ಲಿ ನಿಮ್ಮ ಸ್ನೇಹಿತರಿಗೆ ಮತ್ತು ಬೇರೆಯವ್ರ ಹೃದಯನು ಗೆಲ್ಲೋದಕ್ಕೆ ಈ ಸಿನಿಮಾ ಸಹಾಯ ಆಗಲಿ ಮತ್ತು ನಿಮ್ಮ ಅನಿಸಿಕೆಗಳು ಸಹಾಯ ಆಗಲಿ ಅನ್ನೋದು ನನ್ನ ಎರಡು ಮಾತು. Thank you.